Hi guys, welcome back to my channel. This is Wednesday vlog. ಮಂಗಳವಾರ ಊರಿಂದ ಜಾತ್ರೆ ಮುಗಿಸ್ಕೊಂಡೇನೋ ಬಂದ್ವಿ. ಬುಧವಾರ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಸಿದ್ದೇಶ್ವರ ಸ್ವಾಮಿದು ರಥೋತ್ಸವ ಕೂಡ ಇತ್ತು. ಸೊ ಸಿದ್ದರಬೆಟ್ಟಕ್ಕೆ ಎಲ್ಲರೂ ಕೂಡ ಹೋದ್ವಿ. ಇಲ್ಲೇನಂತ ಅಂದರೆ ಒಂದಿನ ಮುಂಚೆನೇ ಹೋಗ್ಬಿಟ್ಟು ಗಂಡಸರೆಲ್ಲ ನೈಟೇ ಅಡುಗೆ ಮಾಡಿಬಿಡ್ತಾರೆ. ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಪೂಜೆಗೆ ಬಂದು ಬೆಳಗ್ಗೆ ಮತ್ತು ಮಧ್ಯಾಹ್ನ ನೈಟು ಕೂಡ ಊಟ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಐವತ್ತೈದು ಹಳ್ಳಿಗಳು ಸೇರಿಕೊಂಡು ಮಾಡುವಂತಹ ಜಾತ್ರೆ ಸಿದ್ದೇಶ್ವರ ಸ್ವಾಮಿಯದು. ಸುತ್ತಮುತ್ತಲ ಹಳ್ಳಿಗಳು ಎಲ್ಲವೂ ಕೂಡ ಸೇರ್ಕೊಳ್ತವೆ. ಒಂದೊಂದು ದಿನಕ್ಕೆ ಇಷ್ಟಿಷ್ಟು ಹಳ್ಳಿ ಅಂತ ಡಿವೈಡ್ ಕೂಡ ಮಾಡಿರ್ತಾರೆ. ಅಷ್ಟು ಹಳ್ಳಿಯವರು ಅವತ್ತಿನ ನೈಟ್ ಬಂದುಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಾರ್ನಿಂಗ್ ಎಲ್ಲನೂ ಅಡುಗೆ ಕೂಡ ಮಾಡ್ತಾರೆ. ನಾವು ಬಂದು ಊಟ ಮಾಡ್ಕೊಂಡು ಆದಮೇಲೆ ಸಿದ್ದೇಶ್ವರ ಸ್ವಾಮಿ ಪೂಜಾರ್ ಏನಿದ್ದಾರೆ, ಸೊ ಇವ್ರ ಹೆಸರು ಕೂಡ ಸಿದ್ದಣ್ಣ ಅಂತಲೇ, ಅವ್ರ ಮನೆಗೆ ಬಂದ್ವಿ. ಎಲ್ಲರೂ ಹೋಗಿದ್ರಿಂದ ಸಿದ್ದಣ್ಣ ಅವರು ಚುರುಮುರಿ ಮಾಡಿಸೋದಕ್ಕೆ ಎಲ್ಲನೂ ರೆಡಿ ಮಾಡ್ತಿದ್ರು. ನಾವು ಕೂಡ ಎಲ್ಲ ರೆಡಿ ಮಾಡಿದ್ವಿ. ರೆಡಿ ಮಾಡಿ ಆದಮೇಲೆ ಎಲ್ಲರೂ ಕೂಡ ತಿಂದ್ವಿ. ಸ್ವಲ್ಪ ಹೊತ್ತು ಕುತ್ಕೊಂಡು ಹರಟೆ ಹೊಡೆದ್ವಿ. ಹೆಂಗೂ ಸಂಜೆ ಏಳು ಗಂಟೆ ಮೇಲೇ ಉತ್ಸವ ಸ್ಟಾರ್ಟ್ ಆಗುವಂಥದ್ದು. ಸೊ ಊಟ ಆದಮೇಲೆ ಏಳು ಗಂಟೆ ಎಂಟು ಗಂಟೆ ಮೇಲೇ ಉತ್ಸವ ಸ್ಟಾರ್ಟ್ ಆಗುವಂಥದ್ದು. ಹಾಗಾಗಿ ದೇವಸ್ಥಾನದ ಹತ್ರ ಹೋಗಿ ಏನು ಮಾಡೋದು ಅಂತ ಮನೇಲೆ ಕುತ್ಕೊಂಡು ಚೆನ್ನಾಗಿ ಹರಟೆ ಹೊಡೆದ್ವಿ.
ಊಟ ಹೆಂಗ್ ಕಣ್ಕಂಡ ನೀನು ಮನೆ ಹಾಕ್ದಾಗ?
ಇನ್ನೊಂದ್ ಎರಡು ವರ್ಷ ಹೋಗಿದ್ರೆ ನಾನು ಸಿಕ್ತಿರ್ಲಿಲ್ಲ, ಅಲ್ಲಿ ಕಾಣ್ಲಿಲ್ಲ.
ಅಪ್ಪ ಹೇಳ್ತಲ್ಲ, ಹಂಗೆ ಗೊತ್ತಾಯ್ತು.
ಹ್ಞೂ.
ಹಂಗೆ ಗೊತ್ತಾಯ್ತು. ಐನೂರು ಅಲ್ಲಿ ಐನೂರು ನಾಟಕ ಆಡ್ತಾರೆ ಐನೂರು.
ನೋಡು, ಆಟಗಳ ಸಿದ್ದಪ್ಪ.
ಆಮೇಲೆ ಅಲ್ಲಿ ಅಕ್ಕ ಹೇಳಿದ್ರು ಗೊತ್ತಾನಕ್ಕ, ಅವ್ರ ಅಮ್ಮ ಬೋಂಡ ತಿನ್ನಿಸ್ತಿತ್ತು ಯಾರಿಗೆ?
ಅಲ್ಲ, ಸಿದ್ದಪ್ಪ ಸಿದ್ದಮ್ಮ
ಅವನಮ್ಮ
ಅವನು ಮನಿಗೆಡೆ ತಿಂತಿದ್ರೆ
ನೀರು ಕೊಡು.
ಅಂತಾನೆ. ನನಗೆ ಯಾರು ಇವನು?
ನಿಸರ್ಗ ನೀರು ಹಾಕ್ತಾರೆ. ಓಯ್,
ಅವನು ಅವತ್ತು ಚೆನ್ನಾಗಿ ನಿದ್ದೆ ಮಾಡ್ತಿದ್ದ ಬೆಳಗ್ಗೆ.
ಅಲ್ಲ, ಚೈತರ ಅಮ್ಮರ ಹೆಸರು ಸಿದ್ದಮ್ಮ ಇಕ್ಕತೆ.
ಹ್ಮ್
ಒಂಥರ ಮಗಳ ಥರ ನೋಡ್ತೈತಲ್ಲ ನಿಸರ್ಗನ, ಅದಕ್ಕೆ ನಾನು ನಮ್ಮೂರಲ್ಲಿ ಇಕ್ಕೈತೆ ಸಿದ್ದಮ್ಮ ಅಂತ.
ನನಗೆ ಅವನು ತಿಂತಾನೆ.
ಇಲ್ಲಿ ಏನಂದರೆ ಸಿದ್ದೇಶಣ್ಣ ಅವರು ಆ ನಾಟಕಕ್ಕೆ ಸೇರಿದರು. ಸೊ ಶಕ್ನಿ ಪಾರ್ಟನ್ನು ಮಾಡಿದರು. ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಸೊ ನೋಡಿ, ಇಲ್ಲಿ ಏನು ನೋಡ್ತಿದ್ದೀರಾ, ಇದು ಸಿದ್ದರಬೆಟ್ಟದಲ್ಲಿ ಅಡುಗೆ ಹಾಲ್ ಅಂತಲೇ ಹೇಳ್ಬೋದು. ನಮ್ಮೂರವ್ರದ್ದು ಅಡುಗೆ ಆಗಿತ್ತು. ಜೊತೇಲಿದ್ದಂತಹ ಬೇರೆ ಊರವರು ನೈಟ್ ಅಡುಗೆ ಮಾಡ್ತೀವಿ ಅಂತ ಈ ಸಲ ಬಂದುಬಿಟ್ಟು ಸಪ್ರೇಟಾಗಿ ಅಡುಗೆ ಮಾಡ್ತಿದ್ರು. ಸೊ ಎಂಟು ಗಂಟೆಗೆ ಊಟ, ಏಳುವರೆಯಿಂದ ಎಂಟು ಗಂಟೆಗೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗುತ್ತೆ ಊಟ ಅಂತಲೇ ಹೇಳ್ಬೋದು. ಸೊ ಅಡುಗೆ ರೆಡಿ ಆಗೋ ಅಷ್ಟರಲ್ಲಿ ಹೋಗ್ಬಿಟ್ಟು ಅಂಗಡಿ ಹತ್ರ ಏನಾದ್ರು ತಿನ್ಕೊಂಬಿಡೋಣ ಅಂತ ಮತ್ತೆ ಬಂದ್ವಿ. ನಮ್ಗೆ ಗೊತ್ತಿರೋರ ಅಂಗಡಿನೇ ಇದು ಕೂಡ. ಇಲ್ಲಿ ಜ್ಯೂಸು ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಎಲ್ಲನೂ ಕೂಡ ತಿಂದ್ವಿ. ನೋಡಿ, ಟ್ಯಾಕ್ಟ್ರಿ ಏನೋಯ್ತು. ಸೊ ಊರವರು ಅಡುಗೆ ಮಾಡೋದಕ್ಕೆ ಊಟಕ್ಕೆ ಅಂತ ಟ್ಯಾಕ್ಟ್ರಿಲಿ ಬಂದರು. ಅದೇ ನೆಕ್ಸ್ಟು ನೈಟು ಫಂಕ್ಷನ್ ಸ್ಟಾರ್ಟ್ ಆಯಿತು. ಕಾಣುತ್ತೆ. ದೇವ್ರ ಉತ್ಸವ ಕೂಡ ಸ್ಟಾರ್ಟ್ ಆಯಿತು. ಬನ್ನಿ, ಜಾತ್ರೆ ಹೇಗಿರುತ್ತೆ ಅಂತ ನೋಡಿ ಕಂಪ್ಲೀಟಾಗಿ.
ನೋಡಮ್ಮ, ನೀನು ಎತ್ಕೊಂಡು ಎಷ್ಟು ತನಕ ಎತ್ಕೊಳ್ಳೋಣ, ಕೈ ನೋವು ಬಂದೋದು.
ಏನಿಲ್ಲ ಮೈಸಾ.
ಹೊಸ ಗಾಡಿನಾ?
ಒಂದು
ಎಲ್ಲ ಸ್ವೀಟು ಸ್ವೀಟ್ ಅಲ್ಲಿ
ನಾಳೆ ತಾನು ಮೂರು ತಿಂಗಳಾಯ್ತು, ಈಗ ಸ್ಪೀಡ್ ಕೇಳ್ತಿರಲ್ಲಕ್ಕ.
ನಮಗೆ ಯಾವಾಗಾದ್ರೆ
ಒಬ್ಬಟ್ಟು ಊಟ ಹಾಕ್ಸ್ತೀನಿ, ಮಕ್ಳಿಗೆ ಬಂದು ಒಂದೇ ಸರಿ, ಇನ್ನೊಂದ್ ಐದು ವರ್ಷ ಬಿಟ್ಟು.
ಅದೇ ನೀ ಹೇಳ ಹಾಕ್ತೀಯೋ ಹೇಳ್ದೆ ಹಾಕ್ತೀಯೋ ಯಾರಿಗ್ ಗೊತ್ತು.
ನಾಳಿಕೆ ವಿಷಯ ಮರ್ತೋಗ್ತೀನಿ, ಐದು ವರ್ಷ ತನಕ ಎಲ್ಲಿ ಹೇಳಿದ್ಯಾ?
ನಿಮ್ಮ.